ನಮಸ್ತೆ ಎಲ್ಲರಿಗೂ. ಇವತ್ತು ಎಂಟನೆಯ ತರಗತಿಯ ಭೂಗೋಳಶಾಸ್ತ್ರ ವಿಷಯಕ್ಕೆ ಸಂಬಂಧಿಸಿದಂತಹ ಭೂಮಿ ನಮ್ಮ ಜೀವಂತ ಗ್ರಹ ಎಂಬಂಥ ಅಧ್ಯಾಯದ ಬಗ್ಗೆ ಒಂದಷ್ಟು ಪ್ರಶ್ನೋತ್ತರಗಳನ್ನು ನೋಡೋಣ. ಮೊದಲನೇದು ಒಂದು ಅಂಕದ ಕೆಲವೊಂದಷ್ಟು ಇಂಪಾರ್ಟೆಂಟ್ ಪಾಯಿಂಟ್ಸನ್ನು ಬರೆದಿದ್ದೀನಿ ನಾನಿಲ್ಲಿ. ಅದರಲ್ಲಿ ಮೊದಲನೇದು, ಸೌರವ್ಯೂಹದಲ್ಲಿ ಭೂಮಿ ಮೂರನೇ ಸ್ಥಾನದಲ್ಲಿದೆ ಹಾಗೂ ಐದನೆಯ ದೊಡ್ಡ ಗ್ರಹವಾಗಿದೆ. ಸ್ಥಾನ ಮೂರನೇ ಸ್ಥಾನ ಹಾಗೂ ಗಾತ್ರದಲ್ಲಿ ಮೂ ಐದನೆಯ ದೊಡ್ಡ ಗ್ರಹವಾಗಿದೆ. ಭೂಮಿಯ ವ್ಯಾಸವು ಚಂದ್ರನ ವ್ಯಾಸಕ್ಕಿಂತ ಸುಮಾರು ನಾಲ್ಕು ಪಟ್ಟು ದೊಡ್ಡದಾಗಿದೆ ಹಾಗೂ ಸೂರ್ಯನಿಗಿಂತ ನೂರ ಏಳು ಪಟ್ಟು ಚಿಕ್ಕದಾಗಿದೆ. ಭೂಮಿಯ ಒಟ್ಟು ಭೌಗೋಳಿಕ ಕ್ಷೇತ್ರ ಐದು ನೂರ ಹತ್ತು ದಶಲಕ್ಷ ಚದರ್ ಕಿಲೋಮೀಟರ್ಗಳು. ಭೂಮಿಯ ಒಟ್ಟು ಭೌಗೋಳಿಕ ಕ್ಷೇತ್ರ ಐದು ನೂರ ಹತ್ತು ದಶಲಕ್ಷ ಚದರ್ ಕಿಲೋಮೀಟರ್ಗಳು. ಅದರಲ್ಲಿ ಮುನ್ನೂರ ಅರವತ್ತೊಂದು ದಶಲಕ್ಷ ಚದರ್ ಕಿಲೋಮೀಟರ್ಗಳು ಅಂದರೆ ಶೇಕಡ ಎಪ್ಪತ್ತು ಪಾಯಿಂಟ್ ಏಳು ಎಂಟರಷ್ಟು ಕ್ಷೇತ್ರವು ನೀರಿನಿಂದ ಆವರಿಸಲ್ಪಟ್ಟಿದೆ. ಉಳಿದ ನೂರ ನಲವತ್ತೊಂಬತ್ತು ದಶಲಕ್ಷ ಚದರ್ ಕಿಲೋಮೀಟರ್ ಅಂದರೆ ಶೇಕಡ ಇಪ್ಪತ್ತೊಂಬತ್ತು ಪಾಯಿಂಟ್ ಎರಡು ಎರಡರಷ್ಟು ಭೂಭಾಗದಿಂದ ಕೂಡಿದೆ. ಭೂಮ್ ಭೂಮಿಯ ಭೂ ಮತ್ತು ಜಲರಾಶಿಗಳ ಕ್ಷೇತ್ರ ಒಂದು ಅನುಪಾತ ಎರಡು ಪಾಯಿಂಟ್ ನಾಲ್ಕು ಮೂರರಷ್ಟು ಅನುಪಾತವನ್ನು ಹೊಂದಿದೆ. ಇದು ಪ್ರಶ್ನೆ ಬಂದಿತ್ತು. ಒಂದು ಅಕ್ಷಾಂಶದಿಂದ ಮತ್ತೊಂದು ಅಕ್ಷಾಂಶಕ್ಕಿರುವ ಭೂಮಿಯ ಮೇಲಿನ ಅಂತರ ಒಂದು ನೂರ ಹತ್ತು ಪಾಯಿಂಟ್ ನಾಲ್ಕು ಕಿಲೋಮೀಟರ್ಗಳಾಗಿ ಇರುತ್ತವೆ. ಸಮಭಾಜಕ ವೃತ್ತದ ಮೇಲೆ ಎರಡು ರೇಖಾಂಶಗಳು ನ ರೇಖಾಂಶಗಳ ನಡುವಿನ ಅಂತರ ಸುಮಾರು ಒಂದು ನೂರ ಹನ್ನೊಂದು ಕಿಲೋಮೀಟರ್ಗಳಾಗಿವೆ. ಅಂದ್ರೆ ಇದು ಗೋಳ ಅಂತ ಅಂತಂದು ಹೇಳಿದ್ರೆ ಇದು ಸಮಭಾಜಕ ವೃತ್ತ. ರೇಖಾಂಶಗಳು ಉತ್ತರ ದಕ್ಷಿಣವಾಗಿ ಎಳೆಯಲ್ಪಟ್ಟಿರ್ತಾವು, ಈ ರೀತಿಯಾಗಿ ಎಳೆಯಲ್ಪಟ್ಟಿರ್ತಾವು. ಇವು ಧ್ರುವ ಬಿಂದು ಧ್ರುವಗಳಲ್ಲಿ ಇವು ಹೋಗಿ ಸೇರೋದ್ರಿಂದ ಸಮಭಾಜಕ ವೃತ್ತದ ಮೇಲೆ ಮಾತ್ರ ಇವುಗಳ ಅಂತರವನ್ನು ನಿಖರವಾಗಿ ನಾವು ಹೇಳ್ಬೋದು. ಉತ್ತರ ಧ್ರುವ ಅಥವಾ ದಕ್ಷಿಣ ಧ್ರುವ ಕಡೆ ಹೋದಂತೆಲ್ಲ ಅವು ಏನಾಗ್ತಾ ಹೋಗ್ತಾವು, ಸಂಧಿಸ್ತಾವು. ಅಲ್ಲಿ ಎಲ್ಲವೂ ಎಲ್ಲ ರೇಖಾಂಶಗಳು ಒಂದೇ ಕಡೆಗೆ ಸಂಧಿಸೋದ್ರಿಂದ ಸಮಭಾಜಕ ವೃತ್ತದ ಮೇಲೆ ಇವುಗಳ ಅಂತರ ನೂರ ಹನ್ನೊಂದು ಕಿಲೋಮೀಟರ್ಗಳು ಆಗಿರ್ತವು. ಇಂಗ್ಲೆಂಡಿನ ಗ್ರೀನ್ವಿಚ್ನ ಮೇಲೆ ಹಾದು ಹೋಗುವ ರೇಖಾಂಶವನ್ನು ಪ್ರಧಾನ ರೇಖಾಂಶ ಜೀರೋ ಡಿಗ್ರಿ ಎಂದು ಗುರುತಿಸಲಾಗಿದೆ. ರೇಖಾಂಶಗಳನ್ನು ಮಧ್ಯಾಹ್ನ ಅಥವಾ ಮೆರಿಡಿಯನ್ ರೇಖೆಗಳೆಂದು ಕರೀತಾರ. ಯಾಕಂತ ಹೇಳಿದ್ರೆ ಒಂದು ರೇಖಾಂಶದುದ್ದಕ್ಕೂ ಎಲ್ಲ ಸ್ಥಳಗಳಲ್ಲೂ ಒಂದೇ ಸಮಯದಲ್ಲಿ ಮಧ್ಯಾಹ್ನವಾಗುತ್ತದೆ. ಅಂದ್ರೆ ಈ ಒಂದು ರೇಖಾಂಶ ಸೂರ್ಯನಿಗೆ ಎದುರಾಗೈತಿ ಅಂದ್ರೆ ಈ ರೇಖಾಂಶದುದ್ದಕ್ಕೂ ಎಲ್ಲ ಕಡೆಗಳಲ್ಲಿಯೂ ಒಂದೇ ಸಮಯದಲ್ಲೇ ಮಧ್ಯಾಹ್ನ ಆಗುತ್ತೆ. ಅನ್ ಆದ್ದರಿಂದ ಇವುಗಳನ್ನು ಮಧ್ಯಾಹ್ನ ರೇಖೆಗಳು, ಮೆರಿಡಿಯನ್ ರೇಖೆಗಳು ಅಂತ ಹೇಳಿ ಕರೀತಾರೆ. ಇನ್ನು ಮೂರು ನಾಲ್ಕು ಅಂಕದ ಪ್ರಶ್ನೆಗಳು.
ಭೂಮಿಯನ್ನು ಜೀವಂತ ಗ್ರಹ ಎಂದು ಏಕೆ ಕರೆಯುತ್ತಾರೆ? ಅನ್ ಯಾವ ಯಾಕೆ ಭೂಮಿಯನ್ನು ಜೀವಂತ ಗ್ರಹ ಅಂತ ಹೇಳಿ ಕರೀತಾರ ಅಂದ್ರೆ, ಸೌರವ್ಯೂಹದಲ್ಲಿರುವ ಗ್ರಹಗಳಲ್ಲಿ ಭೂಮಿಯು ಮಾತ್ರ ಜೀವಿಗಳನ್ನು ಹೊಂದಿದೆ. ಸಸ್ಯಗಳು, ಪ್ರಾಣಿಗಳು ಮತ್ತು ಮಾನವ ಜೀವಿಗಳು ಕೂಡ ಇಲ್ಲಿ ಇವೆ. ಇದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಸೂರ್ಯನ ಮತ್ತು ಭೂಮಿಯ ನಡುವಿನ ಅನುಕೂಲಕರ ದೂರ, ಭೂಮಿಯ ಮೇಲಿರತಕ್ಕಂತಹ ಉಷ್ಣಾಂಶ, ಅನಿಲಗಳು, ವಾತಾವರಣ ಮತ್ತು ಜಲಚಕ್ರಗಳಾಗಿವೆ. ಆದ್ದರಿಂದ ಭೂಮಿಯನ್ನು ಜೀವಂತ ಗ್ರಹ ಎನ್ನಲಾಗಿದೆ. ಭೂಮಿಯ ಆಕಾರ ಲಘುಗೋಳ ಕಲ್ಪ ಅಥವಾ ಜಿಯಾಯ್ಡ್ ಅಥವಾ ಭೂಮ್ಯಾಕಾರವಾಗಿದೆ ಎಂಬುದನ್ನು ನಿರೂಪಿಸಿ. ಭೂಮಿಯ ಆಕಾರ ಲಘುಗೋಳ ಕಲ್ಪ ಆಗಿದೆ, ಜಿಯಾಯ್ಡ್ ಆಕಾರದಲ್ಲಿದೆ, ಭೂಮಿಯಾಕಾರವಾಗಿದೆ ಅಂತ ಹೇಳ್ತೀವಿ ನಾವು. ಯಾಕೆ ಆ ರೀತಿ ಹೇಳ್ತೀವಿ ಅನ್ನೋದನ್ನು ಇಲ್ಲಿ ನಿರೂಪಿಸಬೇಕು. ಭೂಮಿಯು ಧ್ರುವಗಳ ಬಳಿ ಸ್ವಲ್ಪ ಚಪ್ಪಟೆಯಾಗಿದ್ದು ಸಮಭಾಜಕ ವೃತ್ತದ ಬಳಿ ಉಬ್ಬಿದಂತಿದೆ. ಇದನ್ನು ನಾವು ಜಿಯಾಯ್ಡ್ ಆಕಾರ ಅಂತೇವಿ. ಯಾಕೆ ಆ ರೀತಿ ಕರಿತೀವಿ ಅಂತ ಹೇಳಿದ್ರೆ, ಭೂಮಿಯ ಸಮಭಾಜಕ ವೃತ್ತದ ವ್ಯಾಸ ಹನ್ನೆರಡು ಸಾವಿರದ ಏಳ್ನೂರ ಐವತ್ತಾರು ಕಿಲೋಮೀಟರ್ಗಳು ಮತ್ತು ಧ್ರುವೀಯ ವ್ಯಾಸ ಹನ್ನೆರಡು ಸಾವಿರದ ಏಳ್ನೂರ ಹದಿನಾಲ್ಕು ಕಿಲೋಮೀಟರ್ಗಳು. ಇವುಗಳ ವ್ಯಾಸದ ವ್ಯತ್ಯಾಸ ನಲವತ್ತೆರಡು ಕಿಲೋಮೀಟರ್ಗಳು ಹಾಗೂ ಸಮಭಾಜಕ ವೃತ್ತದ ಸುತ್ತಳತೆಯು ನಲವತ್ತು ಸಾವಿರದ ಎಪ್ಪತ್ತಾರು ಕಿಲೋಮೀಟರ್ ಹಾಗೂ ಧ್ರುವೀಯ ಸುತ್ತಳತೆ ನಲವತ್ತು ಸಾವಿರದ ಆರು ಕಿಲೋಮೀಟರ್. ಅಂದರೆ ಸುತ್ತಳತೆಯ ವ್ಯತ್ಯಾಸ ಎಪ್ಪತ್ತು ಕಿಲೋಮೀಟರ್ಗಳಾಗಿದ್ದು ಭೂಮಿಯು ಜಿಯಾಯ್ಡ್ ಅಥವಾ ಭೂಮ್ಯಾಕಾರವಾಗಿರುವುದನ್ ವಾಗಿರುವುದರಿಂದ ಸ್ಪಷ್ಟಪಡುವುದು. ಇನ್ನು ಗೋಳದ ಮೇಲೆ ಎಳೆಯಲಾಗಿರುವ ಪ್ರಮುಖ ರೇಖ ಅಕ್ಷಾಂಶಗಳು ಯಾವುವು ಅಂತ ಹೇಳಿ ಕೇಳಿದಾರೆ. ಏಳು ಪ್ರಮುಖ ಅಕ್ಷಾಂಶಗಳು ಅನ್ನ ನಾವು ಭೂ ಗೋಳದ ಮೇಲೆ ಎಳೆದಿದ್ದೀವಿ. ಯಾವ್ಯಾವ ಅಂತ ಹೇಳಿದ್ರೆ, ಜೀರೋ ಡಿಗ್ರಿ ಅಕ್ಷಾಂಶ, ಇದನ್ನು ಸಮಭಾಜಕ ವೃತ್ತ ಅಥವಾ ಮಹಾವೃತ್ತ ಅಂತಲೂ ಕರೀತಾರೆ. ಇಪ್ಪತ್ತ್ಮೂರುವರೆ ಡಿಗ್ರಿ ಉತ್ತರ ಅಕ್ಷಾಂಶ, ಇದನ್ನು ಕರ್ಕಾಟಕ ಸಂಕ್ರಾಂತಿ ವೃತ್ತ ಅಂತೀವಿ. ಇಪ್ಪತ್ತ್ಮೂರುವರೆ ಡಿಗ್ರಿ ದಕ್ಷಿಣ ಅಕ್ಷಾಂಶ, ಇದನ್ನು ಮಕರ ಸಂಕ್ರಾಂತಿ ವೃತ್ತ ಅಂತೀವಿ. ಅರವತ್ತಾರೂವರೆ ಡಿಗ್ರಿ ಉತ್ತರ ಅಕ್ಷಾಂಶ, ಇದನ್ನು ಆರ್ಕ್ಟಿಕ್ ವೃತ್ತ ಅಥವಾ ಉತ್ತರ ಧ್ರುವ ವೃತ್ತ ಅಂತಲೂ ಕರಿತೀವಿ. ಅರವತ್ತಾರೂವರೆ ಡಿಗ್ರಿ ದಕ್ಷಿಣ ಅಕ್ಷಾಂಶ, ಇದನ್ನು ಅಂಟಾರ್ಟಿಕ್ ವೃತ್ತ ಅಥವಾ ದಕ್ಷಿಣ ಧ್ರುವ ವೃತ್ತ ಅಂತಲೂ ಕರಿತೀವಿ. ತೊಂಬತ್ತು ಡಿಗ್ರಿ ಉತ್ತರ ಅಕ್ಷಾಂಶ, ಇದು ಉತ್ತರ ಧ್ರುವ ಆಗಿದೆ. ತೊಂಬತ್ತು ಡಿಗ್ರಿ ದಕ್ಷಿಣ ಅಕ್ಷಾಂಶ, ಇದು ದಕ್ಷಿಣ ಧ್ರುವ. ಇನ್ನು ರೇಖಾಂಶಗಳು ಎಂದರೇನು? ಗೋಳದ ಮೇಲೆ ಎಳೆದಿರುವ ಮೂರು ಪ್ರಮುಖ ರೇಖಾಂಶಗಳನ್ನು ಹೆಸರಿಸಿ. ಇದು ಎರಡು ಸಾವಿರದ ಹದಿನೇಳರ G P S T R ಪರೀಕ್ಷೆಯ ಎಚ್ ಕೆ ವಿಭಾಗದ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿತ್ತು.
ಉತ್ತರ, ಗೋಳದ ಮೇಲೆ ಉತ್ತರದಿಂದ ದಕ್ಷಿಣಕ್ಕೆ ಎರಡೂ ಧ್ರುವಗಳನ್ನು ಸಂಧಿಸುವಂತೆ ಎಳೆದಿರುವ ಕಾಲ್ಪನಿಕ ರೇಖೆಗಳೇ ರೇಖಾಂಶಗಳು. ಪ್ರಮುಖ ರೇಖಾಂಶಗಳು ಯಾವುವು ಅಂತ ಹೇಳಿದ್ರೆ ಮೂರು ಇದಾವು. ಗ್ರೀನ್ವಿಚ್ ರೇಖಾಂಶ, ಇದು ಜೀರೋ ಡಿಗ್ರಿ ರೇಖಾಂಶ, ಇದನ್ನು ಪ್ರಧಾನ ರೇಖಾಂಶ ಅಂತಲೂ ಹೇಳಿ ಕರಿತೀವಿ. ಲಂಡನ್ ನಗರದ ಗ್ರೀನಿಚ್ ಗ್ರೀನ್ವಿಚ್ ಮೇಲೆ ಇದು ಹಾದು ಹೋಗಿದೆ. ಇನ್ನು ಎಂಬತ್ತೆರಡೂವರೆ ಡಿಗ್ರಿ ಪೂರ್ವ ರೇಖಾಂಶ, ಇದು ಉತ್ತರ ಪ್ರದೇಶದ ಅಲಹಾಬಾದ್ನ ಅಂದ್ರೆ ಪ್ರಯಾಗ ಅದರ ಮೇಲೆ ಹಾದು ಹೋಗುತ್ತದೆ. ಇದು ಭಾರತದ ಪ್ರಮಾಣ ವೇಳೆಯನ್ನು ಸೂಚಿಸುತ್ತದೆ. I S T ಅಂತ ಹೇಳಿದ್ರೆ ಇಂಡಿಯನ್ ಸ್ಟ್ಯಾಂಡರ್ಡ್ ಟೈಮನ್ನು ಇದು ಎಂಬತ್ತೆರಡೂವರೆ ಡಿಗ್ರಿ ಪೂರ್ವ ರೇಖಾಂಶ ಸೂಚಿಸುತ್ತೆ. ಇನ್ನು ಅಂತಾರಾಷ್ಟ್ರೀಯ ದಿನಾಂಕ ರೇಖೆ I D L Indi international day line ಅಂತೇಳಿ ಕರಿತೀವಿ. ಇದನ್ನು ನೂರ ಎಂಬತ್ತು ಡಿಗ್ರಿ ರೇ ಯಲ್ಲಿ ಸೂಚಿಸಲಾಗುತ್ತೆ ಇದನ್ನು. ಇದು ಪೆಸಿಫಿಕ್ ಸಾಗರದ ಮೇಲೆ ಅಂಕುಡೊಂಕಾಗಿ ಎಳೆದಿರುವಂತಹ ರೇಖೆ ಆಗಿದೆ. ಇವಿಷ್ಟು ಪ್ರಧಾನ ಮೂರು ಪ್ರಧಾನ ರೇಖಾಂಶಗಳಿವು. ಇನ್ನು ರೇಖಾಂಶ ಮತ್ತು ಕಾಲಮಾನದ ನಡುವಿನ ಸಂಬಂಧವನ್ನು ವಿಶ್ಲೇಷಿಸಿ. ರೇಖಾಂಶಗಳಿಗೆ ಸಂಬಂಧಿಸಿದಂತೆಯೇ G P S T R ಪರೀಕ್ಷೆಯಲ್ಲಿ ಎರಡು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಒಂದು ಎರಡು ಸಾವಿರದ ಹದಿನೇಳರಲ್ಲಿ, ಈ ಪ್ರಶ್ನೆಯನ್ನು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕೇಳಿದ್ದಾರೆ. ಅಂದರೆ ಏನು ರೇಖಾಂಶ ಮತ್ತು ಕಾಲಮಾನದ ನಡುವಿನ ಸಂಬಂಧ ಅಂತ ಹೇಳಿದ್ರೆ, ರೇಖಾಂಶ ಮತ್ತು ವೇಳೆಗೆ ನಿಕಟವಾದ ಸಂಬಂಧವಿದೆ. ಭೂಮಿಯು ತನ್ನ ಅಕ್ಷದ ಸುತ್ತ ತಿರುಗುತ್ತಿರುತ್ತದೆ ಹಾಗೂ ಒಂದು ಸುತ್ತನ್ನು ಪೂರ್ಣಗೊಳಿಸಲು ಇಪ್ಪತ್ನಾಲ್ಕು ಗಂಟೆಗಳ ಸಮಯ ಬೇಕು. ಅಂದರೆ ಮುನ್ನೂರ ಅರವತ್ತು ರೇಖಾಂಶಗಳನ್ನು ಸುತ್ತಿ ಪೂರ್ಣಗೊಳಿಸಲು ಇಪ್ಪತ್ನಾಲ್ಕು ಗಂಟೆಗಳು ಬೇಕು. ಒಂದು ರೇಖಾಂಶದಿಂದ ಮತ್ತೊಂದು ರೇಖಾಂಶಕ್ಕೆ ಇರುವ ವೇಳೆಯ ವ್ಯತ್ಯಾಸ ನಾಲ್ಕು ನಿಮಿಷಗಳಾಗಿದ್ದು, ಪ್ರತಿ ಹದಿನೈದು ರೇಖಾಂಶಗಳಿಗೆ ಒಂದು ಗಂಟೆ ಅಥವಾ ಅರವತ್ತು ನಿಮಿಷಗಳಾಗಿರುತ್ತವೆ. ನಾವು ಪಶ್ಚಿಮದಿಂದ ಪೂರ್ವದ ಕಡೆಗೆ ಚಲಿಸುವಾಗ ವೇಳೆಯು ಹೆಚ್ಚಾಗುತ್ತದೆ, ಈಸ್ಟ್ ಗೇನ್ ಆ್ಯಡ್ ಅಂತ ಹೇಳಿ ಕರಿತೀವಿ. ಹಾಗೂ ಪೂರ್ವದಿಂದ ಪಶ್ಚಿಮದ ಕಡೆಗೆ ಚಲಿಸುವಾಗ ವೇಳೆಯು ಕಡಿಮೆಯಾಗುತ್ತಾ ಹೋಗುತ್ತದೆ, ವೆಸ್ಟ್ ಲಾಸ್ ಸಬ್ಸ್ಟ್ರಾಕ್ಷನ್ ಅಂತ ಹೇಳಿ ಕರಿತೀವಿ. ಇದು ವೇಳೆಗೆ ಮತ್ತು ರೇಖಾಂಶಕ್ಕೆ ಇರುವಂತಹ ಸಂಬಂಧ. ರೇಖಾಂಶವನ್ನು ಆಧಾರವಾಗಿಟ್ಕೊಂಡೇ ನಾವು ವೇಳೆಯನ್ನು ನಿರ್ಧಾರ ಮಾಡ್ತೀವಿ. ಇದಿಷ್ಟು ಪ್ರ ಪ್ರಶ್ನೆ ಉತ್ತರಗಳು ಭೂಮಿ ನಮ್ಮ ಜೀವಂತ ಗ್ರಹ ಎಂಬ ಪಾಠದ್ದಾಗಿರುತ್ತೆ. ಮುಂದಿನ ಪಾಠದ ಪ್ರಶ್ನೆ ಉತ್ತರಗಳೊಂದಿಗೆ ಮತ್ತೆ ಭೇಟಿಯಾಗೋಣ. Thank you.